ಬೆಳ್ತಂಗಡಿಯಲ್ಲಿ ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿಗೆ ಇವತ್ತು ಏನು ಹೊಸ ರೋಡ್ನ ಕಾಮಗಾರಿ ನಡೀತಾ ಇತ್ತು. ಅದು 2022ರಿಗೆ ನಿತಿನ್ ಗಡ್ಕರಿ ಅವರು 719 ಕೋಟಿ ರೂಪಾಯಿಯನ್ನ ಅದಕ್ಕೆ ಮೀಸಲಿಡ್ತಾರೆ. ಅದಾದ ನಂತರ ಡಿ.ಪಿ. ಜೈನ್ರವರು 39.1% ಬಿಲೋಗೆ ಟೆಂಡರ್ ಹಾಕ್ತಾರೆ. ಅಂತ ಹೇಳಿದ್ರೆ 300 ಕೋಟಿ ಚಿಲ್ಲರೆಗೆ ಟೆಂಡರ್ ಹಾಕ್ತಾರೆ. ಈಗ 700 ಕೋಟಿ ಮಾಡಿದ ಇಂಜಿನಿಯರ್ ಇದರಲ್ಲಿ ತಪ್ಪಿತಸ್ಥನ ಅಥವಾ 300 ಚಿಲ್ಲರೆ ಕೋಟಿಗೆ ಕೆಲಸವನ್ನು ಹಾಕಿರುವ ಡಿ.ಪಿ. ಜೈನ್ ತಪ್ಪಿತಸ್ಥನ ಅಂತ ನಾವು ನೋಡ್ಬೇಕಾಗುತ್ತೆ. ಡಿ.ಪಿ. ಜೈನು ವೈಜ್ಞಾನಿಕವಾಗಿ ಈ ರಸ್ತೆ ಕಾಮಗಾರಿಯನ್ನು ಎಲ್ಲೂ ಕೂಡ ಮಾಡಲಿಲ್ಲ. ಅಲ್ಲಲ್ಲಿ ಮಾಡುವ ಮುಖಾಂತರ ಇಡೀ ಬೆಳ್ತಂಗಡಿಯಲ್ಲಿ ಅವ್ಯವಸ್ಥೆಯ ಗೂಡಾಗಿ ತಾಣವಾಗಿ ಇವತ್ತು ಬೆಳ್ತಂಗಡಿಯ ಹೈವೇಯನ್ನ ಮಾಡಿ ನಿಲ್ಲಿಸಿದ್ದಾರೆ. ಎಲ್ಲ ಕಡೆ ಜನಸಾಮಾನ್ಯರಿಗೆ ಸಮಸ್ಯೆ, ನಮಗೆ ಸಮಸ್ಯೆ ಬಿಡಿ, ಸ್ವತಃ ಅವರ ನೌಕರರಿಗೂ ಕೂಡ ಸಮಸ್ಯೆ. ಇವತ್ತು ನೌಕರರೆಲ್ಲರೂ ಬೀಗ ಜಡಿದು ಹೋಗುವಂತ ಕೆಲಸ ಇವಾಗ ಪ್ರಾರಂಭ ಆಗಿದೆ. ಯಾರ್ಯಾರ ಹತ್ರ ಮೆಟೀರಿಯಲ್ ಅನ್ನ ಪರ್ಚೇಸ್ ಮಾಡಿದ್ರು, ಬೆಳ್ತಂಗಡಿಯ ಕೆಲವರ ಹತ್ರ ಮೆಟೀರಿಯಲ್ ಪರ್ಚೇಸ್ ಮಾಡಿದ್ರು, ಅವ್ರು ಯಾರಿಗೂ ಕೂಡ ಪೇಮೆಂಟ್ ಆಗಿಲ್ಲ. ಅದಾದ ನಂತರ ಬೆಳ್ತಂಗಡಿಯಲ್ಲಿ ಎಲ್ಲಿ ಈ ಕೆಲವು JCB ಆಗಿರ್ಲಿ, ರೋಡ್ ರೋಲರ್ ಆಗಿರ್ಲಿ, ಇದೆಲ್ಲ ಪರ್ಚೇಸ್ ಮಾಡಿದ್ರು, ಅವ್ರಿಗೂ ಕೂಡ ಇವತ್ತು ಪೇಮೆಂಟ್ ಆಗಿಲ್ಲ. ಎಲ್ಲರಿಗೂ ಸಮಸ್ಯೆಯನ್ನು ಉಂಟು ಮಾಡಿ ಯಾವ ರೀತಿ ನಮ್ಮ ಬಿಮಲ್ನವರು ಪಲಾಯನ ಮಾಡಿದ್ದಾರೆ, ಅದೇ ರೀತಿ ಇನ್ನೊಬ್ಬ ಕಾಂಟ್ರಾಕ್ಟರ್ ಬೆಳ್ತಂಗಡಿಯಿಂದ ಪಲಾಯನ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಇದರಿಂದ ಏನ್ ಕಾರಣ? ಭ್ರಷ್ಟಾಚಾರ ಇದೆಯಾ ಅಥವಾ ಇದರಲ್ಲಿ ಯಾರಾದ್ರೂ ಒಬ್ಬ ಬ್ರೋಕರ್ನ ಹಾವಳಿ ಇದೆಯಾ? ಯಾರು ಈ ಬ್ರೋಕರ್ ಅಂತ ನಮಗೆ ಗೊತ್ತಾಗ್ಬೇಕು. ಇವತ್ತು ಅಭಿವೃದ್ಧಿ ಕಾಮಗಾರಿ ಆಗಿರೋದ್ರಿಂದ ನಾವು ಎಲ್ಲೂ ಕೂಡ ರಾಜಕೀಯ ಮಾಡ್ಲಿಕ್ಕೆ ಹೋಗಿರ್ಲಿಲ್ಲ. ಆದ್ರೆ ತರಾತುರಿಯಲ್ಲಿ ಇನ್ನೊಬ್ಬರಿಗೆ ಸಬ್ ಕಾಂಟ್ರಾಕ್ಟ್ ಕೊಡುವ ವಿಚಾರ, ಯಾವ ಕಾನೂನು ಅಡಿಯಲ್ಲಿ ಇವರು ಸಬ್ ಕಾಂಟ್ರಾಕ್ಟ್ ಅನ್ನ ಕೊಡ್ತಾ ಇದ್ದಾರೆ? 700 ಕೋಟಿಯ ಎಲಿಜಿಬಿಲಿಟಿ ಆ ಕಾಂಟ್ರಾಕ್ಟರ್ಗೆ ಇದೆಯಾ? ಯಾವ ಅಗ್ರಿಮೆಂಟ್ ಅನ್ನ ಮಾಡಿದ್ದಾರೆ? 2 ದಿವಸದಲ್ಲಿ 300 ಕೋಟಿ ಚಿಲ್ಲರೆ ಸಬ್ ಕಾಂಟ್ರಾಕ್ಟ್ ಕೊಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತ ಕಾನೂನಿನ ಕೆಲವು ಅವಶ್ಯಕತೆಗಳಿದೆ. ಯಾವ ಕಾನೂನಿಗೂ ಬೆಲೆ ಕೊಡದೆ ತರಾತುರಿಯಲ್ಲಿ ಕೊಟ್ಟಿದ್ದಾರೆ. ಇದರ ಹಿಂದಿರುವ ಕಾರಣ ಏನು ಅಂತ ನಮ್ಗೆ ಗೊತ್ತಾಗ್ಬೇಕು. ಇದು ಸಾರ್ವಜನಿಕರ ಹಣ. ಸಾರ್ವಜನಿಕರ 300 ಕೋಟಿ ಹಣಕ್ಕೆ ಯಾರು ಜವಾಬ್ದಾರರು? ಯಾವ ರೀತಿಯ ಟೆಂಡರ್ ಅನ್ನ ಕರೆದಿದ್ದಾರೆ? ಸಬ್ ಕಾಂಟ್ರಾಕ್ಟ್ ಕೊಡ್ಲಿಕ್ಕೆ ಏನೋ ಟೆಂಡರ್ ಇದೆಯಾ? ಇದೆಲ್ಲ ವಿಚಾರ ನಮಗೆ ಗೊತ್ತಾಗ್ಬೇಕು. ತರಾತುರಿಯಲ್ಲಿ 6 ಜನ, ಒಬ್ಬ MP, ಒಬ್ಬ MLA, ಇಬ್ರು ಅಧಿಕಾರಿಗಳು, ಡಿ.ಪಿ. ಜೈನ್ ಒಬ್ಬ ಅಧಿಕಾರಿ, ಮತ್ತೆ ಇನ್ನೊಂದು ಸಂಸ್ಥೆ ಅಧಿಕಾರಿ ಬಂದು 6 ಜನ ಕಾಮಗಾರಿಗೆ ಇಷ್ಟು ತರಾತುರಿಯಲ್ಲಿ ಗುದ್ದಲಿ ಪೂಜೆಯನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ಏನು ಕಾರಣ ಅಂತ ನಮಗೆ ಗೊತ್ತಾಗ್ಬೇಕು. ನೇರವಾಗಿ ಯಾರ ಮೇಲೂ ನಾನು ಆರೋಪವನ್ನ ಮಾಡ್ಲಿಕ್ಕೆ ಹೋಗಲ್ಲ. ಎಲ್ಲ ದಾಖಲಾತಿಗಳನ್ನ RTI ಮುಖಾಂತರ ಕೇಳ್ತೇನೆ. ಸೂಕ್ತವಾದ ಕಾನೂನು ಕ್ರಮ ಮತ್ತು ಕಾನೂನು ಹೋರಾಟವನ್ನ ಮುಂದಿನ ದಿವಸದಲ್ಲಿ ನಾನು ಮಾಡ್ತೇನೆ.
ಕಾರ್ಮಿಕರ ಅತಂತ್ರರಾಗಿದ್ದಾರೆ, ಇದರ ಬಗ್ಗೆ ಏನಿದೆ? ಹೊರ ರಾಜ್ಯದ ಕಾರ್ಮಿಕರ ಅತಂತ್ರರಾಗಿದ್ದಾರೆ.
ಕಾರ್ಮಿಕರಂದ್ರೆ ಕಾರ್ಮಿಕರು, ಅವರು ಹೊರ ರಾಜ್ಯದಾಗ್ಲಿ ನಮ್ಮ ರಾಜ್ಯದಾಗಿರ್ಲಿ ಅವರೆಲ್ಲ ಶ್ರಮಜೀವಿಗಳು. ಅವರಿಗೆ ಇವತ್ತು ಮೋಸವನ್ನ ಮಾಡಿದ್ದಾರೆ. ಅವರಿಗೆ ಬರ್ಬೇಕಾಗಿದ್ದಂತ ಬಾಕಿ ಅವರ ಪಗಾರನ್ನ ಕೊಟ್ಟಿಲ್ಲ. ಇವತ್ತು ಕಾರ್ಮಿಕರು ಸೂಸೈಡ್ ಮಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಆ ಸೂಸೈಡ್ ಮಾಡುವ ಸಂದರ್ಭದಲ್ಲೂ ಕೂಡ ಅದನ್ನ ಮುಚ್ಚಿ ಹಾಕುವ ಕೆಲಸವನ್ನ ಅವರು ಮಾಡಿದ್ದಾರೆ. ಈ ಎಲ್ಲ ವಿಚಾರವನ್ನ ಕಾರ್ಮಿಕರ ಜೊತೆ ನಾನು ಮಾತಾಡ್ತೇನೆ. ಈ ಎಲ್ಲ ವಿಚಾರವನ್ನ ಬಹಿರಂಗ ಮುಂದಿನ ದಿನಗಳಲ್ಲಿ ಪಡಿಸ್ತೇವೆ. ಇದಕ್ಕೆ ಸೂಕ್ತವಾದ ಹೋರಾಟವನ್ನ ನಾವು ರೂಪಿಸ್ತೇವೆ.
ಅವರಿಗೆ ಕೊಟ್ಟಿದ್ದಾರೆ, ಈಗ ಕೆಲಸ ಮಾಡ್ಬೋದು ಅಂತ.
ನಮ್ಗೆ ಗೊತ್ತಿಲ್ಲ. ಒಟ್ಟು ಜನರಿಗೆ ತೊಂದರೆ ಆಗ್ಬಾರ್ದು, ಜನರ ದುಡ್ಡಿಗೆ ಹಾಳಾಗ್ಬಾರ್ದು. ಜನರ ದುಡ್ಡಿಗೆ ನಾವು ಯಾರಾದ್ರೂ ಒಬ್ರು ಕೇಳುವನಿರ್ಬೇಕು. ಆ ಕೇಳುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡುತ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, Main Road, Ujire. ಸಂಪರ್ಕಿಸಿ 08256236742.